ಪ್ರಕಾರ ನೋಡಪ್ಪ, ಈ ಜಗತ್ನೊಳಗ ಮೂರು ಪ್ರಕಾರ ಬರ್ತಾರ ಜನಗಳು. ಮೂರು ಪ್ರಕಾರ ಜನ ಸಿಗ್ತಾರಂತ ನೋಡ್ರಿ. ಮೂರು ಪ್ರಕಾರ ಜನಗಳು ಬರ್ತಾರಂತ. ಎಂಥವ್ರು ಮೂರು ಜನ ಅಂತಂದ್ರ ಈ ಜಗತ್ನೊಳಗ ಪಾಪಾತ್ಮರು, ಪುಣ್ಯಾತ್ಮರು, ಮಹಾತ್ಮರು, ಇವ್ರು ಮೂರು ಜನ ಬರ್ತಾರ. ಈ ಮೂರು ಜನ ಸಿಗ್ತಾರೆ ಈ ಪ್ರಪಂಚದೊಳಗ. ಪಾಪ ಮಾಡಿದವರೆಲ್ಲ ಎಲ್ಲಿಗೆ ಹೋಗ್ತಾರ್ರಿ? ನರ್ಕಕ್ಕೆ ಹೋಗ್ತಾರಿಲ್ಲ. ಮತ್ತ ಪುಣ್ಯ ಮಾಡಿದವರು ನರ್ಕಕ್ಕೆ ಹೋಗ್ತಾರ? ಹಾ, ಸ್ವರ್ಗಕ್ಕೆ ಹೋಗ್ಯಾರ ಹೇಳ್ಯಾರ ನಿಮ್ಗೆ? ಹಾ, ಯಾ ನೀವು ಭಾಳ ಜನ ಹೇಳೋದು ಏನಪ್ಪ ಮೋಕ್ಷ ಅಂತಂದ್ರೆ ಏನೋ ಕೈಲಾಸಕ್ಕೆ ಹೋಗೋದೇ ಮೋಕ್ಷ, ಭಗವಂತ ಶಿವ ಪದವಿ ಪಡೆಯೋದೇ ಮೋಕ್ಷ, ಪರಮಾತ್ಮನ ಸನ್ನಿಧಿಗೆ ಹೋಗೋದೇ ಮೋಕ್ಷ ಅಂತ ನಾವೆಲ್ಲ ಅಂತೀವಲ್ಲ. ಹಾಗಾದ್ರೆ ಈ ಜಗತ್ತೊಳಗ ಮೂರು ಪ್ರಕಾರ ಜನ ಬರ್ತಾರೆ. ಮೂರು ಪ್ರಕಾರ ಅಂತಂದ್ರ ಪಾಪಾತ್ಮರು, ಪುಣ್ಯಾತ್ಮರು, ಮಹಾತ್ಮರು. ಈ ಜಗತ್ನೊಳಗ ಪಾಪ ಮಾಡಿದವ್ರನ್ನ ನರಕಕ್ಕೆ ಹೋಗ್ತಾರ, ಪುಣ್ಯ ಮಾಡಿದವರು ಸ್ವರ್ಗಕ್ಕೆ ಹೋಗ್ತಾರ. ಹೌದಲ್ಲ? ಮಾತಾಡ್ತಿರ್ತೀರಿ ನೋಡ್ಯವ, ಯಾರ ಸತ್ತರ ಹೆಣ ಹೊತ್ಕೊಂಡು ಹೊಂಟಿದ್ರ ಅಂತಂದ್ರ ಅವ ಒಂದಿಟ್ಟು ಚಲೋ ಕಾರ್ಯ ಮಾಡಿದನಂದ್ರ ಅಂತಿರ್ತೀರಿ ನೋಡ್ರಿ, ಅವ ಏನ್ರಿ ಜಗತ್ತಿನೊಳಗ ದಾನ ಧರ್ಮ ಮಾಡ್ಯಾನ, ಚಲೋ ಮಾಡ್ಯಾನ ಕೆಲಸ, ಇಂಥ ಗೌರಿ ಶಂಕರ ಜಾತ್ರೆ ನಡೆದ್ರ ಪ್ರತಿ ವರ್ಷ ದಾಸೋಹ ಮಾಡ್ತಿದ್ದಾರೆ ಅಂತೀರಿಲ್ಲೇವ? ಅಂತೀರಿ ಇಲ್ಲೇವ? ಹಿಂಗ್ಯಾಕೆ? ಹ್ಞೂ, ಒಟ್ಟು ಸುಮ್ ಕುಂತ್ ಬಿಡ್ರಿ ಅವ. ಹ್ಞೂ, ಹಿಂಗಾಗಬಾರ್ದು ನನಗೆ. ಮೂಕ ಬಸವಣ್ಣನ ಪದ್ಧತಿ ಆಗಬಾರ್ದು. ಒಂದಿಟ್ಟು ಆಗಾಗ ಆಗಾಗ ಮಾತಾಡ್ತಿರ್ಬೇಕು, ಆಗಾಗ ಒಂದಿಟ್ಟು ನಗುತ್ತಿರ್ಬೇಕು. ಒಂದಿಟ್ಟು ಮಂದಿ ಮುಖ ಗಂಟೆ ಹಾಕೊಂಡ್ ಕುಂದಿರ್ತಾರೆ. ಯಾಕಾರ ನಗದು, ಯಾಕೆ ನಗಬೇಕು, ನಕ್ರೆ ಏನು ಸಿಗುತ್ತದ ಅಂತಿರ್ತಾರೆ ಒಂದಿಷ್ಟು ಮಂದಿ. ಹೌದಲ್ಲ? ನಗಬೇಕ್ರಿ. ಅಸನದಿಂ ಗನಗನವೆಂದು ಮಸಣದಲ್ಲಿ ನಗಬೇಡ ಅಂತ ಹೇಳ್ಯಾನವ. ಇವು ನಗದಂದ್ರಗಳಿಗೆ ಒಂದಿಷ್ಟು ಮಂದಿ ನಗ ಅಂದ್ರೆ ನಗಂಗಿಲ್ಲ, ಒಂದಿಷ್ಟು ಮಂದಿ ನಗಬಾರ್ದ ಜಾಗದಾಗ ಹೋಗಿ ನಗತಾವ. ಏನ್ ಮಾಡೋದು ತಗೊಂಡು? ಹೌದು, ಇಂಥಲ್ಲಿ ನಗರಿ ಅಂದ್ರೆ ನಗಂಗಿಲ್ಲ, ಮೂಗ ಗಟ್ಟಿ ಹಾಕೊಂಡ್ ಕುಂದಿರ್ತಾವ. ಆದ್ರೆ ಯಾರೆಲ್ಲ ಮಣ್ಣು ಕೊಡಾಕ್ ಹೋಗಿರ್ತಾವ ಹೆಣಕ್ಕೆ, ಗೂಟಕ್ಕೆ ಬಡ್ದಿರ್ತಾರೆ ಹೆಣ, ಅಲ್ಲಿ ನಗಕ್ ಶುರು ಮಾಡ್ತಾವ. ಅಲ್ಲಿ ನಕ್ರ ಬಿಡ್ತಾರ, ಬಡ್ದು ಕಳಿಸ್ತಾರ. ತಮ್ಮ ಇಲ್ಲಿ ಎಲ್ಲರೂ ಅಳಕತ್ತಾರ, ನಗತ್ತೆ ಅಂತ ಹೊಡೆದು ಕಳಿಸ್ತಾರೆ. ಅದಕ್ಕಾಗಿ ಹೇಳಿದ್ರೆ ಅವರು, ಅಸನದಿಂ ಗನಗನವೆಂದು ಮಸಣದಲ್ಲಿ ನಗಬೇಡ. ನೀನ್ ನಗೋದಾಗಿತ್ತ ಅಂದ್ರೆ ಇಂಥದ್ರಾಗ ನಗಪ್ಪ. ಹೌದಲ್ಲ? ಇಲ್ಲಿ ನಾ ಹೇಳೋ ಉದ್ದೇಶ ಏನು ಅಂತಂದ್ರ, ಅಂತಿರ್ತೀರಿ ನೋಡ್ಯವ, ಗೌರಿಶಂಕರ ಜಾತ್ರೆ ಒಳಗೆ ದಾಸೋಹ ಮಾಡ್ತಿದ್ನಪ್ಪ, ಪುಣ್ಯದ ಕಾರ್ಯ ಮಾಡ್ತಿದ್ದ ಪ್ರತಿ ವರ್ಷ, ಏನ್ರಿ ದಾನದೊಳಗೆ ಎತ್ತಿದ ಕೈ ದಾನಶೂರನಾಗಿದ್ದ ಅಂತ ಅಂತಿರ್ತೀರಿ ನೋಡ್ರಿ. ಅಂತ ವ್ಯಕ್ತಿಯನ್ನ ಸತ್ತಾಗ ಹೆಣ ತಗೊಂಡು ಹೊಂಟಿದ್ರ ಅಂದ್ರೆ ನೀವು ಅಂತಿರ್ತೀರಿ, ಸತ್ತಾನಪ್ಪ ಅವ ಸ್ವರ್ಗಕ್ಕೆ ಹೊಂಟಾನಂತೀರಿ. ಯಾವಾರ ಒಂದಿಷ್ಟು ಏನಾರ ಮಾಡಿದ್ದೇವಂದ್ರ ಅವಕ್ಕೇನಂತೀರಿ? ಅವು ಏನಂತೀರಿ?
ಅದೇನದ್ರಿ ಇದು ಮೇ ಜೀವನದೊಳಗೆ ಅದೇನು ಒಂದಿನ ದಾನ ಮಾಡಲಿಲ್ಲ, ಒಂದಿನ ದಾಸೋಹ ಮಾಡಲಿಲ್ಲ. ಆ ಜೀವನದೊಳಗ್ರಿ ಎಲ್ಲರಿಗೂ ಬ್ಯಾಡಾಗಿತ್ತದು, ಚೊಲ ಹೋಗಿದ್ದ ಪಾಡೈತಂತ್ರಿ. ಅಂದ್ರೆ ಇದು ನರಕಕ್ಕೆ ಹೊಂಟದಂತ ಅರ್ಥ. ಯಾವಾಗ ಹಿಂಗ ಮಾತಾಡಕತ್ತಾರಂದ್ರೆ ನರಕಕ್ಕೆ ಕೊಟ್ಟದಂತ ನೀವು ಅಂತೀರಿ, ಹೌದಲ್ಲ? ಹಂಗಾರ ಅವ್ರು ನರಕಕ್ಕೆ ಹೊಂಟಾರ, ಮತ್ ಪುಣ್ಯ ಮಾಡಿದ್ರು ಸ್ವರ್ಗಕ್ಕೆ ಹೊಂಟಾರ, ಹೌದಾ? ಇಲ್ಲಿ ಲಕ್ಷ್ಯ ಕೊಡ್ರಿ ಈ ಕಡೆ, ಭಾಳ ಜನ ಭಾಳ ಲಕ್ಷ್ಯ ಕೊಡ್ರಿ ಈ ಕಡೆ, ಮಾತಾಡಬೇಡ್ರಿ. ಪಾಪ ಮಾಡಿದ್ರು ನರಕಕ್ಕೆ ಹೋಗ್ತಾರ, ಇನ್ನ ಪುಣ್ಯ ಮಾಡಿದವರು ಸ್ವರ್ಗಕ್ಕೆ ಹೋಗ್ತಾರ. ಇಲ್ಲೆಲ್ಲ ಪುಣ್ಯಾತ್ಮರು ಅದಾರ ಈ ಭೂಮಿ ಮೇಲೆ, ಪಾಪಾತ್ಮರು ಅದಾರ, ಮಹಾತ್ಮರು ಅದಾರ ಈ ಭೂಮಿ ಮೇಲೆ. ಹಂಗಾರ ಪುಣ್ಯ ಮಾಡಿದವರೆಲ್ಲ ಸ್ವರ್ಗಕ್ಕೆ ಹೋಗ್ಯಾರವ. ಬರೇ ಪುಣ್ಯ ಮಾಡಿ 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 ಎಲ್ಲ ಸ್ವರ್ಗಕ್ಕೆ ಹೋಗಿ ಕುಂತು ಬಿಟ್ಟಾರ. ಯಾವಾಗ ಆ ಜಾಗದೊಳಗೆ ಹೋಗಿ ಕುಂತಾರ, ಮ್ಯಾಗ ಕೈಲಾಸದೊಳಗೆ ಜಾಗ ಇಲ್ಲವ. ಇನ್ನ ಪಾಪ ಮಾಡಿದವರೆಲ್ಲ ನರಕಕ್ಕೆ ಹೋಗ್ಯಾರ, ಅಲ್ಲಿನೂ ಜಾಗ ಹಿಡ್ಕೊಂಡು ಕುಂತಾರ, ಅಲ್ಲಿನೂ ಮ್ಯಾಗ ಜಾಗ ಇಲ್ಲ. ಎಲ್ಲ ಫುಲ್ ಆಗ್ಯಾವ ನೋಡ್ರಿ ಸೀಟ್ ಅಲ್ಲಿ, ಮ್ಯಾಗ ಸೀಟ್ ಫುಲ್ ಆಗ್ಯಾವ ಅಲ್ಲಿ. ಇನ್ನ ಈ ಭೂಮಿ ಮೇಲೆ ಇನ್ನೊಬ್ರು ಉಳ್ದಾರ. ಯಾರು ಉಳ್ದಾರ? ಮಹಾತ್ಮರು ಉಳ್ದಾರಲ್ಲ. ಹಂಗಾರ ಪುಣ್ಯ ಮಾಡಿದ್ರು ಸ್ವರ್ಗಕ್ಕೆ ಹೋದ್ರು, ಪಾಪ ಮಾಡಿದ್ರು ನರಕಕ್ಕೆ ಹೋಗ್ಯಾರ. ಮತ್ ಮಹಾತ್ಮರು ಎಲ್ಲಿಗೆ ಹೋಗ್ಬೇಕ್ರಿ? ಮಹಾತ್ಮರು ಎಲ್ಲಿಗೆ ಹೋಗ್ಬೇಕಾಗ್ಯದ? ನೆನಪಿರ್ಲಿ, ಜಗತ್ತೊಳಗ ಮಹಾತ್ಮರು ಈ ಜಗತ್ತಿನೊಳಗೆ ವಾ ಸ್ವರ್ಗಕ್ಕೆ ಹೋಗ್ಲಿಲ್ಲ, ನರಕಕ್ಕೆ ಹೋಗ್ಲಿಲ್ಲ ಅವರು. ನೀವೇನ್ ಮ್ಯಾಲ ಸ್ವರ್ಗ ಐತೆ, ಮ್ಯಾಲ ಸ್ವರ್ಗ ಐತೆ, ಮ್ಯಾಲ ಸ್ವರ್ಗ ಐತೆ ಅಂತ ಹೇಳಕತ್ತಿರಲ್ಲ, ಆ ಮೇಲೆ ಇರುವಂತ ಸ್ವರ್ಗವನ್ನ ಸಿದ್ಧಲಿಂಗ ಮಹಾಸ್ವಾಮಿಗಳು ಗೌರಿಶಂಕರ ಮಹಾನಗರದೊಳಗೆ ಸ್ವರ್ಗವನ್ನ ನಿರ್ಮಾಣ ಮಾಡ್ಯಾರ ನೋಡಿದಲ್ಲ. ಇವ್ರು ಇಲ್ಲೇ ಸ್ವರ್ಗ ನಿರ್ಮಾಣ ಮಾಡಿಬಿಡ್ತಾರೆ ಅವ ಮಹಾತ್ಮರು. ಎಲ್ಲಿ ಸ್ವರ್ಗ ಇಲ್ಲ, ಇಲ್ಲೇ ಐತ್ ನೋಡು ಸ್ವರ್ಗ, ಇದೇ ಸ್ವರ್ಗ, ಇನ್ನೇನು ಸ್ವರ್ಗ ಅದ್ರಿ? ಇದ್ರ ಮುಂದೆ ಸ್ವರ್ಗ ಮತ್ಯಾವ ಸಿಗುತ್ತದ? ಆ ಸತ್ತ ಮೇಲೆ ಬಹಳ ಮಂದಿ ಸ್ವರ್ಗಕ್ಕೆ ಹೋಗ್ತೀವಿ ಅಂತಾರ. ಸತ್ತ ಮೇಲೆ ಸ್ವರ್ಗಕ್ಕೆ ಹೋಗಿನಂತ ಹೇಳೋರು ಜಗತ್ತಿನೊಳಗೆ ತಮ್ಮ ಪುಣ್ಯಾತ್ಮರೇ, ಸತ್ತವರೆಲ್ಲ ಸ್ವರ್ಗಕ್ಕೆ ಹೋಗಿನಂತ ಯಾರೂ ನಿನಗ ಫೋನ್ ಮಾಡಿಲ್ಲ, ಮೆಸೇಜ್ ಮಾಡಿಲ್ಲ. ಮಾಡ್ಯಾರೇನ್? ಯಾರೂ ಮಾಡಿಲ್ಲ. ನೀನು ಆಡುವಂತ ಮಾತಿನಲ್ಲಿ ಸ್ವರ್ಗವಿದೆ. ನೀನು ನಾಲ್ಕು ಮಂದಿ ಬಾಯಿ ಒಳಗೆ ಇದ್ದಿ ಅಂದ್ರೆ ಅದೇ ಸ್ವರ್ಗ, ನಾಲ್ಕು ಮಂದ್ಯಾಗ ಹಲ್ಲಾಗಿದ್ದಿ ಅಂದ್ರೆ ನರಕ, ಮುಗೀತದೇ ಸ್ವರ್ಗ ನರಕ. ಹೌದಿಲ್ರಿ? ಯಾವುದು ಸ್ವರ್ಗ, ಯಾವುದು ನರಕ? ಸ್ವರ್ಗವನ್ನು ನಿರ್ಮಾಣ ಮಾಡುವಂತ ಕಾರ್ಯವನ್ನು ನಾವು ಇಲ್ಲಿ ಮಾಡಬೇಕಾಗಿತ್ತು. ಬಸವಣ್ಣ ಎಂತೆಂಥವರಿಗೆ ಈ ಜಗತ್ತಿನೊಳಗ ದಾರಿಯನ್ನು ತೋರಿಸಿದ ಅಂತಂದ್ರೆ, ನಿನ್ನೆ ದಿವಸ ಕೇಳಿದ ಪ್ರಕಾರವಾಗಿ ಬಸವಣ್ಣ ಒಬ್ಬ ಸೊಂಬೋಳಿನಾಗ ಅನ್ನುವಂಥ ಒಬ್ಬ ವ್ಯಕ್ತಿಗೆ ಈ ಜಗತ್ತೊಳಗ ನಮ್ಮವ ಅನ್ನುವಂಥ ಭಾವ ಅವರಲ್ಲಿ ಬಂದಿತ್ತು. ಅಪ್ಪರು ಹೇಳಕತ್ತಿದ್ರಿಲ್ಲವ, ನೀವ್ ಹೆಂಗ್ ಬದುಕಬೇಕಂತ ಹೇಳಿದ್ರಲ್ಲ ಅಪ್ಪರು. ಬಾಗೇವಾಡಿ ಜನ ಭಕ್ತರು ಹೆಂಗಿರ್ಬೇಕು ಅಂತಂದ್ರ, ಇವನಾರವ ಇವನಾರವ ಎಂದನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮ ಮನೆಯ ಕೂಡಲ ಸಂಗಮ ಮನೆಯ ಮಗನೆಂದೆನಿಸಯ್ಯ ಅಂತ ಹೇಳಿಲ್ಲ ಅಪ್ಪರು. ಹಂಗಾದ್ರೆ ಈ ಜಗತ್ತೊಳಗ ನಾವೆಲ್ಲ ಹಿಂಗ ಬದುಕಿದ್ರೆ ಈ ಜಗತ್ತೊಳಗ ನಮಗೆ ಸ್ವರ್ಗ.
ಮೋಕ್ಷ ಸಿಗೋದಕ್ಕೆ ಒಂದಿಟ್ಟು ದಾರಿ ಆಗ್ಬೋದಪ್ಪ. ಬಸವಣ್ಣನ ವ್ಯಕ್ತಿತ್ವ ಹೇಗಿತ್ತು ಅಂತಂದ್ರೆ, ಒಬ್ಬ ಸೊಂಬೋಳಿ ನಾಗನಿಗೆ ಒಳ್ಳೆ ಒಬ್ಬ ವ್ಯಕ್ತಿಯನ್ನ ಮನೆಗೆ ಕರ್ಕೊಂಡು ಹೋಗಿ ಕೂಡಲ ಸಂಗಮನಾಥನೇ ನಮ್ಮ ಮನೆಗೆ ಬಂದ ಅನ್ನುವಂಥ ಭಾವವನ್ನು ತೋರಿಸ್ತಾರಂತಂದ್ರೆ ಅವರಲ್ಲಿ ಎಂಥ ವ್ಯಕ್ತಿತ್ವವಿತ್ತು, ಅವರಲ್ಲಿ ಎಂಥ ದಯಾಗುಣ ಇತ್ತು, ಹೌದಿಲ್ಲವ? ಅದಕ್ಕಾಗಿ ನಮ್ಮ ಗುರುಗಳು ಬರೀತಾರೆ, ಈ ಜಗತ್ತಿನೊಳಗ ಬಸವಣ್ಣನಲ್ಲಿ ದಯಾ ಕರುಣೆ ಅನ್ನೋದು ಇತ್ತಪ್ಪ. ದಯಾ ಕರುಣೆ ಅನ್ನೋದು ಈ ಜಗತ್ತೊಳಗೆ ಯಾರಲ್ಲಿ ದಯಾ ಇರುತ್ತದೆ, ಯಾರಲ್ಲಿ ಕರುಣೆ ಇರ್ತದೆ, ಅವನೇ ಈ ಜಗತ್ತೊಳಗೆ ದೇವರಾಗೋದಕ್ಕೆ ಸಾಧ್ಯ. ಅದಕ್ಕಾಗಿ ನಮ್ಮ ಗುರುಗಳು ಬರೀತಾರೆ, ದಯಾಗುಣವು ಕಲಿಸುವುದಲ್ಲ, ಕಲಿಸಿದರೂ ಅದು ಬರುವುದೂ ಅಲ್ಲ. ದಯಾಗುಣವು ಕಲಿಸುವುದಲ್ಲ, ಕಲಿಸಿದರೂ ಅದು ಬರುವುದಲ್ಲ, ಅದು ನೈಸರ್ಗಿಕವಾಗಿ ಜನಿಸಬೇಕು ನೋಡ. ದಯವುಳ್ಳವನೇ ದೇವನಲ್ಲವೇ ಗುರುಕುಮಾರ ಪಂಚಾಕ್ಷರೇಶ್ವರ. ಬಸವಣ್ಣ ದಯಾಕರುಣನಾಗಿದ್ದ. ಅನಿಷ್ಟ ಪದ್ಧತಿಯನ್ನು ಒಡೆದೋಡಿಸಬೇಕನ್ನುವಂಥ ಬಸವಣ್ಣ ನಿರ್ಧಾರವನ್ನ ಮಾಡಿದ. ಕಲ್ಯಾಣದಲ್ಲಿ ಒಂದು ಲಕ್ಷದ ತೊಂಬತ್ತು ಆರು ಸಾವಿರ ಪ್ರತಿನಿತ್ಯಲೂ ಗಣಂಗರನ್ನ ಜಂಗಮರನ್ನ ಪ್ರಸಾದ ಮಾಡಿಸ್ತಿದ್ದ ಅಂತ ನಿನ್ನೆ ದಿವಸ ಕೇಳಿದಿರ್ತಾವೆಲ್ಲ. ಬಸವಣ್ಣನಲ್ಲಿ ಎಂಥ ದಯಾಗುಣ ಇತ್ತು ಅಂತ ನಿಮಗೊಂದು ಒಂದು ಉದಾಹರಣೆ ಹೇಳ್ತೀನಿ ನೋಡುವ ಬಸವಣ್ಣಂದು. ಒಮ್ಮೆ ಬಸವಣ್ಣನ ಆಸ್ಥಾನದೊಳಗೆ ಆಕಳ ಗೋಮಾತೆಗಳಿದ್ವಂತಿವು. ಮಹಾಮನೆಯಲ್ಲಿ ಆಕಳಿರ್ಬೇಕಾದ್ರ ಒಮ್ಮೆ ರಾತ್ರಿ ಬಂದು ಆಕಳಗಳನ್ನ ಕಳ್ಳರು ಬಂದು ಹೊಡ್ಕೊಂಡು ಹೋಗಿದ್ರಂತ ನೋಡ್ರಿ. ಕಳ್ಳರು ಬಂದು ಆಕಳಗಳನ್ನ ಹೊಡ್ಕೊಂಡು ಹೋಗಿದ್ರಂತ. ಬೆಳಗ್ಗೆ ಎದ್ದು ನೋಡಿದ ತಕ್ಷಣವೇ ಎಲ್ಲಾ ಆಕಳಗಳು ಕಳ್ಳರು ಹೊಡ್ಕೊಂಡು ಹೋಗ್ಯಾರ. ಆದ್ರೆ ಆ ಆಕಳ ಕರಗಳು ಇರ್ತಾರ ನೋಡ್ರಿ, ಕರು, ಆ ಕರುಗಳು ಅಲ್ಲೇ ಇದ್ದುವಂತ. ಅವು ಬೆಳಗ್ಗೆ ತಾಯಿಗಾಗಿ ಪ್ರದಾಡಕತ್ತಿದ್ವಂತ, ಬಹಳಷ್ಟು ಚೀರಾಡಕತ್ತಿದ್ವಂತ ಗೋಮಾತೆಯ ಕರುಗಳು. ಯಾವಾಗ ಬಸವಣ್ಣನು ವಿಚಾರ ಮಾಡಿದ್ರಂತ ಅಲ್ಲಿ ಹೋಗಿ, ಅವಾಗಲ್ಲಿರುವಂತ ವ್ಯಕ್ತಿಗಳು ಹೇಳಿದ್ರಂತ, ಅಪ್ಪ ಬಸವಣ್ಣನವರೇ, ರಾತ್ರಿ ಕಳ್ಳರು ಬಂದು ಗೋಮಾತೆ ಆಕಳಗಳನ್ನ ಹೊಡ್ಕೊಂಡು ಕಳತನ ಮಾಡ್ಕೊಂಡು ಹೋಗ್ಬಿಟ್ಟಾರ, ಈ ಕರಗಳನ್ನ ಇಲ್ಲೇ ಬಿಟ್ಟು ಹೋಗ್ಯಾರ ಅಂದ್ರಂತ. ಬಸವಣ್ಣನವರ ವ್ಯಕ್ತಿತ್ವ ಹೆಂಗದಿತ್ತು, ಅವರಲ್ಲಿ ದಯಾಕರುಣೆ ಅನ್ನೋದು ಹೇಗಿತ್ತು ಅಂತಂದ್ರೆ, ಬಸವಣ್ಣನವ್ರು ಅಂತಾರಂತೆ, ಕಳ್ಳರು ಬಂದು ಕೇವಲ ಆಕಳನ್ನ ಮಾತ್ರ ಹೊಡ್ಕೊಂಡು ಹೋಗ್ಯಾರಪ್ಪ, ಆದ್ರೆ ಕೇವಲ ಕರುಗಳು ಮಾತ್ರ ಇಲ್ಲೇ ಉಳ್ದಾವ, ಅವರು ಹಾಲು ಉಣೋದಕ್ಕಾಗಿ ಆಕಳನ್ನ ಅಲ್ಲಿ ಹೊಡ್ಕೊಂಡು ಹೋಗ್ಯಾರ ಅಂತಂದ್ರ, ಇಲ್ಲಿ ಉಂಡ್ರು ಸಂಗಯ್ಯನೇ, ಅಲ್ಲಿ ಉಂಡ್ರು ಸಂಗಯ್ಯನೇ, ಕೂಡಲ ಸಂಗಮನಾಥ ಎಲ್ಲಿ ಉಣಿಸಿದ್ರು ಅದು ಸಂಗಮನಾಥ ಉಂಡಂಗ, ಅದಕ್ಕೆ ಈ ಆಕಳ ಕರುಗಳನ್ನು ಅವರಿಗೆ ಹೊಡೆದು ಕೊಟ್ಟು ಬರ್ರಿ ಅಂತೇಳಿ ಆಕಳ ಕರುಗಳನ್ನು ಬಿಟ್ಟು ಬರ್ರಿ ಅಂತ ಹೇಳಿದ್ರಂತ ಬಸವಣ್ಣನವರು. ಎಂಥ ವ್ಯಕ್ತಿತ್ವ ಬಸವಣ್ಣನವರಿತ್ತು, ಅವರಲ್ಲಿ ಎಂಥ ಕರುಣೆ ಇತ್ತು ಅಂತಂದ್ರೆ ನಾನು ನಿಮಗೆ ಹೇಳ್ತೀನಿವ, ದಯಾಗುಣ ಅನ್ನೋದು ಕೇವಲ ಇವ ಅದು ತಾನಾಗಿ ಬರಬೇಕು. ಬಾ ಬಾ ಅಂತಂದ್ರೆ ಇನ್ನೊಬ್ಬರು ಕಲಿಸಿದ್ರೆ ಬರೋದಲ್ಲ, ಮನಸ್ಸಿನಿಂದ ದಯಾಗುಣ ಅನ್ನೋದು ಬರ್ಬೇಕಂತ. ಕೇವಲ ಒಬ್ಬ ವ್ಯಕ್ತಿ ಕಷ್ಟದೊಳಗದಾನಂತಂದ್ರೆ ನಿನ್ನ ಮನಸ್ಸು ಕರಗಬೇಕು, ನಿನ್ನ ಮನಸ್ಸು ಮರಗಬೇಕು, ಅಂದಾಗ ಮಾತ್ರ ಅದು ದಯಾ ಕರುಣೆ ಅನ್ನುವಂಥದ್ದು ತೋರಿಸ್ಕೊಳ್ಳುತ್ತದೆ. ಈ ಜಗತ್ತಿನೊಳಗ ದಯಾಗುಣ ಅನ್ನೋದನ್ನ ಕಲಿಸಿದ್ರೆ ಬರೋದಲ್ಲ ತಮ್ಮ, ತಾನಾಗಿ ಬರಬೇಕಪ್ಪ ಅದು.
ಯವ್ವ, ನನಗನಸುತ್ತಲ್ಲ ಈ ಗುಣ ಅನ್ನೋದು ಹಿಂಗಿರ್ತತ್ ನೋಡ್ರಿ. ಗುಣ ಅನ್ನೋದು ಹಿಂಗಿರ್ತತಲ್ಲ, ಮನಿ ಒಳಗ ತಾಯಿ ಅಂದ್ರೆ ಇದಿರಿ ನೋಡ್ರಿ, ಮನೆ ಒಳಗೆ ನೀವೆಲ್ಲ ತಾಯಿ ಅಂದ್ರೆ ಇದಿರಿ, ನೀವೆಲ್ಲ ಮನೆ ಒಳಗೆ ಹೆಂಗಿರ್ಬೇಕು ಅಂದ್ರ ಗುಣವಂತಿ ಆಗಿರ್ಬೇಕಂತ. ನೀವು ಮನೆ ಒಳಗ ಗುಣವಂತಿ ಆಗಿದ್ರ ಮನಿ ಉದ್ಧಾರ ಆಗ್ತದಂತ, ಮನಿ ಉದ್ಧಾರ ಆಗ್ತದೇವ. ಮತ್ತ ನೀವು ಗುಣವಂತಿ ಆಗ್ಲಿಲ್ಲ ಅಂದ್ರ ಮನಿ ಎಲ್ಲ ನಿಮ್ ಕೈಯಾಗ ಐತೆವ. ಮನಿ ಹೊಡೆಯೋದು ನಿಮ್ ಕೈಯಾಗದ, ಮನಿ ಜೋಡಿಸುವಂತ ಕೆಲಸನೂ ನಿಮ್ ಕೈ ಒಳಗದ, ಎಲ್ಲ ನಿಮ್ಮ ಕೈಯೊಳಗ ಕೊಟ್ಟದ ಪರಮಾತ್ಮ. ನೆನಪಿರ್ಲಿವ, ನಿಮ್ ಬಳಿ ಬಹಳ ಶಕ್ತಿ ಅದ. ಹೆಂಗದ ಅಂತಂದ್ರ ಒಡೆಯೋದು ನಿಮ್ಮ ಕೆಲಸ, ಕುಡಿಸೋದು ನಿಮ್ಮ ಕೆಲಸ ಅದ. ನಿಮ್ಮಲ್ಲಿ ಎಂತದಿರ್ಬೇಕಂದ್ರ ಗುಣವಂತಿ ಆಗಿರಬೇಕು, ದಯಾನವಂತದ್ದು ಗುಣ ಇರಬೇಕು. ನಮ್ಮ ಕಾಕಾಗಳೇನದಾರಲ್ಲವ, ಇವರೆಲ್ಲ ಹೊರಗಿರೋರು, ಇವರು ಹೊರಗಡೆ ಗುಣವಂತರಾಗಬೇಕು, ನೀವು ಮನೆಯೊಳಗೆ ಗುಣವಂತರಾಗಬೇಕು. ಅದಕ್ಕಾಗಿ ಕವಿ ಬಹಳ ಚಂದ ಬರಿತಾನ, ಗುಣವಂತಿಯಾಗಿ ಸತ್ಕೀರ್ತಿ ಪಡೆಯಮ್ಮ ಅಂತ ಹೇಳ್ತಾರವ್ರು.